ಪತಂಜಲಿ ಯೋಗ ಸಮಿತಿ ಅಂಕೋಲಾ ಇವರ ವತಿಯಿಂದ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ಅಂಕೋಲಾ ಅರ್ಬನ್ ಬ್ಯಾಂಕ್ ಮಹಡಿಯ ಮೇಲೆ ಆಚರಣೆ ಮಾಡಲಾಯಿತು. ಈ ಕಾರ್ಯಕ್ರಮವನ್ನು ಅಂಕೋಲಾ ಅರಣ್ಯ ಇಲಾಖೆಯ ವಲಯ ಅರಣ್ಯಾಧಿಕಾರಿ ಪ್ರಮೋದ್ ನಾಯ್ಕ್ ರವರು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಡಾಕ್ಟರ್ ವಿಜಯದೀಪ್ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದರು. ಪತ್ರಕರ್ತ ನಾಗರಾಜ್ ಜಾಂಬ್ಳೇಕರ್, ಸಮಿತಿಯ ಅಭಯ್ ಮರಬಳ್ಳಿ, ಮಾಜಿ ಪುರಸಭಾ ಅಧ್ಯಕ್ಷೆ ಶಾಂತಲಾ ನಾಡ್ಕರ್ಣಿ ವೇದಿಕೆಯಲ್ಲಿ ಉಪಸ್ಥಿತರಿದ್ದರು.
ವಂದಿಸುವೆ ಗಿರಿಜಾ ಪ್ರಿಯ ಕುವರಗೆ, ಸುಂದರಾಂಗ ಹೇರಂಬ ವಿನಾಯಕ, ಸುಂದರಾಂಗ ಹೇರಂಬ ವಿನಾಯಕ, ವಂದಿಸುವೆ ಗಿರಿಜಾ ಪ್ರಿಯ ಕುವರಗೆ. ಶಿರದೊಳು ರತ್ನ ಕಿರೀಟವ ಧರಿಸಿ, ಶಿರದೊಳು ರತ್ನ ಕಿರೀಟವ ಧರಿಸಿ, ಕರದೊಳು ಪಾಶಾಂಕುಶವನೆ ಪಿಡಿದು, ಕರದೊಳು ಪಾಶಾಂಕುಶವನೆ ಪಿಡಿದು.
ಬಹಳ ಖುಷಿ ಆಗುತ್ತೆ ಯೋಗ ದಿನಾಚರಣೆ ಬಂದಾಗ. ಕಾರಣ ಯಾಕಂತ ಹೇಳಿದ್ರೆ, ನಾವು ಅನೇಕ ದಿನಾಚರಣೆಗಳನ್ನು, ವಿದೇಶಿ ದಿನಾಚರಣೆಗಳನ್ನು ಮಾಡ್ತೀವಿ. ಆದರೆ ನಮ್ಮದೇ ಪರಂಪರೆ, ನಮ್ಮದೇ ಸಂಸ್ಕೃತಿ ಉಳ್ಳಂತಹ ಈ ಯೋಗವು ಕೂಡ ಇಡೀ ಪ್ರಪಂಚದಾದ್ಯಂತ ಮಾಡುತ್ತೆ. ಇದು ನಮಗೆ ಪ್ರತಿಯೊಬ್ಬ ಭಾರತೀಯರಿಗೂ ಕೂಡ ಹೆಮ್ಮೆ ಇರಬೇಕು. ಹಾಗಾಗಿ ಈಗ ಕೇವಲ ಪ್ರಥಮ ಬಾರಿಗೆ ಯೋಗ ದಿನಾಚರಣೆ ಅಷ್ಟೇ ಅಲ್ಲದೆ, ಈಗಾಗಲೇ ವಿಶ್ವ ಧ್ಯಾನ ದಿನ, ಹಾಗೆ ಸಿರಿಧಾನ್ಯಗಳ ದಿನ, ಈ ಥರ ಒಂದೇ ಒಂದು ಒಂದೊಂದೇ ಆಗಿ ಒಂದೊಂದೇ ಆಗಿ ಮೆಟ್ಟಲಾಗಿ ನಮ್ಮ ಪರಂಪರೆಗಳು ಪ್ರಪಂಚದಾದ್ಯಂತ ಆಚರಿಸ್ತಾ ಇದೆ. ಇದು ನಮ್ಮ ಪ್ರತಿಯೊಬ್ಬ ಭಾರತೀಯರಿಗೆ ಹೆಮ್ಮೆ ವಿಷಯ ಆಗಿತ್ತು. ಇಷ್ಟು ವರ್ಷ ನಾವು ವಿದೇಶಿ ಆಚರಣೆಗಳನ್ನು ಅಳವಡಿಸ್ಕೊಂಡು ಬಂದ್ವಿ. ಈಗ ನಮ್ಮದೇ ಪರಂಪರೆಯು ಇಡೀ ಪ್ರಪಂಚದಂತ ಆಚರಿಸುವಂಥ ಕಾಲಘಟ್ಟದಲ್ಲಿ ನಾವಿದ್ದೇವೆ ಈಗ. ಆದರೆ ಕೇವಲ ವಿಶ್ವ ಯೋಗ ದಿನಾಚರಣೆಗೆ ನಾವು ಯೋಗ ಮಾಡದೆ ಪ್ರತಿದಿನವೂ ಕೂಡ ನಮ್ಮ ಆರೋಗ್ಯಕ್ಕಾಗಿ ಯೋಗವನ್ನು ಮಾಡಬೇಕಾಗಿದೆ.
ನಿಜವಾಗ್ಲೂ ಒಂದು ದಿನಾಚರಣೆ ಆಚರಿಸ್ತೇವೆ ಅಂತಂದರೆ ಅದಕ್ಕೊಂದು ಜಾಗೃತಿಯನ್ನು ಮೂಡಿಸುವ ಉದ್ದೇಶದಿಂದ ಅದು ಆಚರಿಸ್ತೇವೆ. ಆದರೆ ಇವತ್ತು ಯೋಗ ದಿನಾಚರಣೆ ಪ್ರಪಂಚದಾದ್ಯಂತ ನಾವು ಆಚರಿಸ್ತೇವೆ. ಯೋಗ ಒಂದು ತಪಸ್ಸು. ಅದು ಭಾರತದಲ್ಲಿ ನಮ್ಮ ಸನಾತನ ಧರ್ಮದಿಂದ ಬಂದಂಥ ನಮಗೆ ಒಂದು ಉಡುಗೊರೆ. ಆದರೆ ಇವತ್ತು ಏನಾಗಿದೆ ಅಂತಂದರೆ, ಭಾರತ ಬಿಟ್ಟು ಬೇರೆ ಕಡೆ ಎಲ್ಲ ಯೋಗ ದಿನಾಚರಣೆಯ ಯೋಗವನ್ನು ಅನುಸರಿಸ್ಕೊಳ್ತಾ ಇದ್ದೇವೆ. ಯಾಕೆ ಯಾಕೆ ಹೀಗಾಗ್ತದೆ ಹೇಳುವಂಥದ್ದು ನಮ್ಮ ನಾವು ಪ್ರಶ್ನೆ ಮಾಡಿಸ್ಕೊಳ್ಳುವಂಥದ್ದು ಇವತ್ತು ಒಂದು ಈ ಒಂದು ಸನ್ನಿವೇಶದಲ್ಲಿ ಅವಶ್ಯಕತೆ ಇದೆ.
ಹಾಗಾಗಿ ಯಾಕೆ ಅಂತಂದರೆ ಇವತ್ತು ನಾವು ನೋಡಿ ಒಂದು ಭೂಮಿ ಒಂದು ಆರೋಗ್ಯ ಹೇಳುವಂಥ ಒಂದು ಥೀಮ್ ಇಟ್ಕೊಂಡು ಯೋಗ ದಿನಾಚರಣೆಯನ್ನು ಆಚರಿಸ್ತಾ ಇದ್ದೇವೆ. ಯೋಗ ಮತ್ತು ಪರಿಸರ ಇದೆಯಲ್ಲ, ಇವೆಲ್ಲ ಒಂದಕ್ಕೊಂದು ಒಂದು ಹೋಲಿಕೆ. ಯಾಕೆ ಅಂತಂದರೆ ನಾವು ಮಾನವರು ಏನು ನಾವು ಅತಿಯಾಗಿ ಆಧುನಿಕತೆ ಹೋಗ್ತಾ ಇದೆ ಅಂತ ತಿಳ್ಕೊಂಡ್ರೂ ಸಹ ಪರಿಸರ ಆಗಲಿ ಯೋಗ ಆಗಲಿ ಯಾವುದಕ್ಕೂ ಸಹ ಮನುಷ್ಯನ ಅವಶ್ಯಕತೆ ಇಲ್ಲ. ಇವತ್ತು ನಾವು ಯೋಗವನ್ನು ಉಳಿಸಿ ಬೆಳೆಸಿಕೊಂಡು ಹೋಗಬೇಕಂತ ಅವಶ್ಯಕತೆ ಯಾವತ್ತೂ ಇಲ್ಲ. ಯಾಕೆ ಪರಿಸರಕ್ಕೆ ಅದು ಯಾಕೆ ರಿಲೇಟೆಡ್ ಮಾಡ್ತಿದ್ದೀನಿ ಅಂತಂದರೆ ಪರಿಸರಕ್ಕೂ ಸಹ ನಾವು ಅದನ್ನು ಉಳಿಸಿ ಬೆಳೆಸಿಕೊಂಡು ಹೋಗುವಂಥ ಅವಶ್ಯಕತೆ ಇಲ್ಲ. ಯಾಕಂದರೆ ಪರಿಸರಕ್ಕೆ ಆಗಲಿ ಯೋಗಕ್ಕಾಗಲಿ ನಮ್ಮ ಅವಶ್ಯಕತೆ ಇಲ್ಲವೇ ಇಲ್ಲ. ಆದರೆ ಇವತ್ತು ನಾವು ಬದುಕು ಬಾಳಬೇಕು ಹೇಳುವಂಥ ಉದ್ದೇಶ ಇದ್ದರೆ ಪ್ರಕೃತಿಯನ್ನು ಬಳಸಿಕೊಳ್ಳುವಂಥ ಅವಶ್ಯಕತೆ ನಮಗಿದೆ, ಯೋಗವನ್ನು ಸಹ ನಾವು ಅಳವಡಿಸಿಕೊಳ್ಬೇಕಂತ ಅವಶ್ಯಕತೆ ನಮಗಿದೆ. ಯಾಕಂತಂದರೆ ಥೀಮ್ ನೋಡಿ, ಒಂದು ಭೂಮಿ ಒಂದು ಆರೋಗ್ಯ. ಆರೋಗ್ಯ ಇದ್ದರೆ ಮಾತ್ರ ಒಂದು ಸದೃಢ ಸಮಾಜ ನಿರ್ಮಾಣಕ್ಕೆ ಸಾಧ್ಯ. ಇಲ್ಲಿ ಸದೃಢ ಸಮಾಜ ನಿರ್ಮಾಣ ಆಗಬೇಕು ಅಂತಂದರೆ ಮೊದಲನೇದಾಗಿ ನಾವು ಸದೃಢ ಆಗಿರಬೇಕು. ನಾವು ಇವತ್ತು ಒಂಥರ ನಮ್ಮ ಬ್ಯುಸಿ ಶೆಡ್ಯೂಲಲ್ಲಿ ನಮ್ಮ ಆರೋಗ್ಯ ಕಾಪಾಡುವಂಥ ನಾವು ಗಮನವನ್ನು ಕಡಿಮೆ ಮಾಡ್ಕೊಳ್ತಾ ಇದ್ದೇವೆ. ಅದು ಹಾಗಾಗಬಾರ್ದು. ಅದಕ್ಕಾಗಿ ನಾವು ಇಂಥ ಯೋಗಗಳನ್ನು ನಮ್ಮಲ್ಲಿ ಅಳವಡಿಸ್ಕೊಳ್ಬೇಕು ಅಂತ ಉದ್ದೇಶದಿಂದ ಇಂಥ ಒಂದು ಯೋಗ ಮಹೋತ್ಸವವನ್ನು ಸಹ ಆಚರಿಸ್ತಾ ಇದ್ದಾರೆ. ಇವತ್ತು ಇನ್ನು ನಾವೆಲ್ಲ ಶಪಥ ಮಾಡಿ ನಮ್ಮ ಆರೋಗ್ಯಕ್ಕೆ ಮೊದಲನೇದಾಗಿ ನಮ್ಮ ಆರೋಗ್ಯನ ಉಳಿಸ್ಕೊಳ್ಳುವಂಥ ದೃಷ್ಟಿಯಿಂದ ನಾವು ಯೋಗವನ್ನು ಮಾಡೋಣ, ನಾವೆಲ್ಲ ಸಹ ನಮ್ಮ ಒಂದು ನಿತ್ಯ ಜೀವನದಲ್ಲಿ ಅದನ್ನು ಅಳವಡಿಸ್ಕೊಳ್ಳೋಣ ಅಂತ ಹೇಳ್ತಾ ಇಂಥ ಒಂದು ಸುಂದರ ಕಾರ್ಯಕ್ರಮದಲ್ಲಿ ಇವತ್ತು ಯೋಗ ಮಹೋತ್ಸವದಲ್ಲಿ ನನಗೂ ಸಹ ಭಾಗಿಯಾಗಲಿಕ್ಕೆ ತಾವೆಲ್ಲರೂ ಒಂದು ಅವಕಾಶ ಮಾಡಿಕೊಟ್ಟಿದ್ದೀರಿ. ಇಂಥ ಯೋಗ ದಿನಾಚರಣೆ ಇವತ್ತು ನೋಡಿ, ಪ್ರಪಂಚದಲ್ಲಿ ಯೋಗ ಯಾವ ಥರ ಆಗಿದೆ ಅಂತಂದರೆ ಪಾಶ್ಚಿಮಾತ್ಯ ದೇಶಗಳು ಅವರನ್ನು ಅಳವಡಿಸಿಕೊಂಡು ಅವರು ನಮಗೆ ಪಾಠ ಮಾಡುವಂಥ ಒಂದು ಪರಿಸ್ಥಿತಿಯನ್ನು ನಾವು ತಂದುಕೊಂಡಿದ್ದೇವೆ. ಇದು ಬೇಕಾ? ಇದು ಬೇಕಾಗಿಲ್ಲ. ಆದರೆ ಇದನ್ನು ನಾವು ಅರಿತುಕೊಂಡು ಯೋಗವನ್ನು ಯಾಕೆ ಅಂತ ನಮ್ಮ ಒಂದು ಆರೋಗ್ಯಕ್ಕಾಗಿ ನಾವು ಬೆಳೆಸ್ಕೊಳ್ಳೋಣ, ಬಳಸ್ಕೊಳ್ಳೋಣ ಮತ್ತು ನಮ್ಮ ಜೀವನದಲ್ಲಿ ರೂಢಿಸ್ಕೊಳ್ಳೋಣ ಹೇಳ್ತಾ ಇವತ್ತು ಸಹ ಒಂದು ಇನ್ನೊಂದು ಥೀಮ್ ಇದೆ, ಯೋಗದ ಸಸಿ ನೆಡುವುದರೊಂದಿಗೆ ಯೋಗ ಅಂತ, ಪ್ಲಾಂಟ್ ವಿತ್ ಯೋಗ ಅಂದ್ಕೊಂಡು ಒಂದು ಥೀಮ್ ಮಾಡಿದ್ದಾರೆ ಭಾರತ ಸರ್ಕಾರದಿಂದ. ಹಾಗಾಗಿ ಇವತ್ತು ನಾವು ಸಹ ಒಂದು ಗಿಡ ನೆಡುವಂಥ ಕಾರ್ಯಕ್ರಮವನ್ನು ಬೆಳೆಸ್ಕೊಳ್ತಾ ಹೋಗೋಣ. ಯಾಕೆ ಅಂತಂದರೆ ಅದೇ ನಾವು ಮೊದಲೇ ಹೇಳಿದಾಗೆ ಯೋಗ ಮತ್ತು ಪರಿಸರ ಒಂದಕ್ಕೊಂದು ರಿಲೇಟೆಡ್. ಹಾಗಾಗಿ ನಾವು ಸಹ ಇವತ್ತು ಪ್ರಕೃತಿಯನ್ನು ಹೇಗೆ ಉಳಿಸ್ಕೊಳ್ತಾ ಇದ್ದೇವೋ, ಯಾಕಂತಂದರೆ ನಮ್ಮ ಉಳಿವಿಗಾಗಿ ಯೋಗವೂ ಸಹ ನಮ್ಮ ಭವಿಷ್ಯಕ್ಕಾಗಿ, ನಮ್ಮ ಒಂದು ಇದಕ್ಕಾಗಿ. ಇವತ್ತು ನಾವು ಇನ್ಸ್ಟೆನ್ಸ್ ಕೇಳ್ತಾ ಇರ್ತೀವಿ, ಚಿಕ್ಕ ಚಿಕ್ಕ ವಯಸ್ಸಿನಲ್ಲಿ ಬೇರೆ ಬೇರೆ ಹೆಲ್ತ್ ಇಶ್ಯೂಸ್ಗಳು, ಬೇರೆ ಬೇರೆ ಸಮಸ್ಯೆಗಳು ಎಲ್ಲ ಯಾಕಾಗ್ತಿದೆ ಅಂತಂದರೆ ನಮ್ಮ ಒಂದು ಆಧುನಿಕ ಬದುಕಿನ ಶೈಲಿ. ಅದನ್ನೆಲ್ಲ ಹೋಗಲಾಡಿಸ್ಕೊಳ್ಬೇಕು ಅಂತಂದರೆ ನಮ್ಮ ಒಂದು ಒಳಿತಾಗಬೇಕು, ನಮ್ಮ ಆರೋಗ್ಯ ಕಾಪಾಡಬೇಕು ಅಂತಂದರೆ ಬೇರೆ ಎಲ್ಲ ನಾವು ಏನೇ ಮಾಡಿದ್ರು ಅದಕ್ಕಿಂತನೂ ಉತ್ತಮವಾಗಿ ಬರುವಂಥದ್ದು ನಮ್ಮ ಯೋಗದಿಂದ. ಎಲ್ಲ ನಮ್ಮ ಆರೋಗ್ಯ ಸುಧಾರಣೆಗೆ ಅವಕಾಶಗಳಿದೆ. ಹಾಗಾಗಿ ಅದನ್ನೆಲ್ಲ ನಾವೆಲ್ಲ ಬಳಸ್ಕೊಳ್ಳೋಂತ ಅಂತ ಹೇಳ್ತಾ,
ತಲೆನೋವು ಅಥವಾ ಒಂದು ಅನುಲೋಮ ವಿಲೋಮ ಮಾಡಬೇಕು, ಮತ್ತೊಂದು ಮಾಡಬೇಕು ಅಂತ ಹೇಳ್ಕೊಂಡು ಹೇಳ್ತಾರೆ. ಆದರೆ ಅದರಿಂದ ಮುಂಬರುವ ಕಾಯಿಲೆಗಳು ಕೂಡ ಬರದೇ ಇರುವಂಥ ಒಂದು ಪರಿಸ್ಥಿತಿ ಇರ್ತದೆ. ಅದನ್ನು ನಮ್ಗೆ ಗುರ್ತಾಗೋದಿಲ್ಲ. ಆದರೆ ಆಟೋಮೆಟಿಕ್ ನಾವು ಪ್ರತಿದಿನ ಯೋಗ ಮತ್ತು ಪ್ರಾಣಾಯಾಮ ಮಾಡೋದ್ರಿಂದ ಮುಂಬರುವಂಥ ಒಂದು ಕಾಯಿಲೆ ಕೂಡ ನಾವು ದೂರಪಡಿಸ್ಬೋದು. ಆ ದಿಶೆಯಲ್ಲಿ ಯೋಗ ಪ್ರತಿಯೊಬ್ಬರೂ ಕಂಪಲ್ಸರಿಯಾಗಿ ಮಾಡಲೇಬೇಕು. ನಾವು ಹೇಳ್ತೇವೆ, ಇವತ್ತು ನಾವು ಈ ಕ್ಯಾಂಪ್ ಅಂತ ಹೇಳ್ಕೊಂಡು ಬಂದ್ವಿ, ಮಾತಾಡಿದ್ವಿ, ಮತ್ತೆ ಹೋಗ್ತಾ ಇದ್ವಿ. ನಾನು ಭಾಳ ಸಲ ಈ ಕ್ಯಾಂಪಿಗೆ ಬಂದಿದ್ದೇನೆ, ಮಾಡಬೇಕು ಅಂತ ಹೇಳ್ತೇವೆ. ಆದರೆ ಸಮಯಕ್ಕನುಸಾರವಾಗಿ ನಾವು ವರ್ತಿಸಬೇಕಾಗಿರೋದ್ರಿಂದ ಅಷ್ಟಕ್ಕೆ ಬಿಡಬೇಕಾಗ್ತದೆ. ಇವತ್ತು ನಿಜಕ್ಕೂ ಒಂದು ಬಹಳ ಸಂತೋಷದ ದಿವಸ ಅಂತಂದರೆ, ಈ ನಮ್ಮ ಪ್ರಧಾನಮಂತ್ರಿಗಳಾಗಿರುವಂಥ ನರೇಂದ್ರ ಮೋದಿಯವರು ನಮ್ಮ ಈ ಒಂದು ಯೋಗವನ್ನು, ನಮ್ಮ ಒಂದು ಈ ಒಂದು ಸಂಸ್ಕಾರವನ್ನು ನಮ್ಮ ಇಡೀ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇದನ್ನು ಬೆಳೆಸಿದ್ದಾರೆ. ಇವತ್ತು ಯೋಗ ದಿನಾಚರಣೆಯನ್ನು ಮಾಡಲೇಬೇಕು ಅನ್ನುವಂತಹ ಒಂದು ಹಠದಿಂದ ಇಡೀ ಅಂತಾರಾಷ್ಟ್ರದಲ್ಲಿ ಕೂಡ ಇವತ್ತು ಯೋಗ ನಡೀತಾ ಇದೆ. ಆ ಒಂದು ಈ ಶುಭ ದಿನದಲ್ಲಿ ಇನ್ನೊಮ್ಮೆ ತಮಗೆಲ್ಲ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಅದರ ಜೊತೆ ಈ ಏನು ನಾವೇನು ಈ ಜಾಗವನ್ನು ನಾವೇನು ವಿಧಾಯಕವಾಗಿ ಈ ಒಂದು ಕಾರ್ಯಕ್ರಮ ಮಾಡ್ತಾ ಕೊಡ್ತಾ ಇದ್ದೇವೆ. ಇನ್ನು ಮುಂದೂ ಕೂಡ ಇಂತಹ ಒಂದು ವಿಧಾಯಕ ಕಾರ್ಯಕ್ರಮ ಹೆಚ್ಚೆಚ್ಚಾಗಲಿ. ನಮ್ಮ ಬ್ಯಾಂಕ್ ತಮಗೆ ಸದಾ ನಮ್ಮ ನೆರವನ್ನು ನೀಡಲಿಕ್ಕೆ ಸಿದ್ಧ ಇದೆ ಅಂತ ಹೇಳ್ತಾ.
ಹೇಳಕ್ಕೆ ಕೋರ್ತೇನೆ. ಈಗೆಲ್ಲರೂ ಸರ್ ತುಂಬ ಚೆನ್ನಾಗಿ ಹೇಳಿದರು, ಬರೀ ಯೋಗ ಅಂತ ಹೇಳ್ಕೊಂಡು. ಆದರೆ ಅವರು ಇನ್ನೊಂದು ಮಾತನ್ನು ಹೇಳಿದರು ಪರಿಸರದ ಬಗ್ಗೆ. ನಿಜವಾಗ್ಲೂ ಪರಿಸರದ ಗಿಡ ಎಲ್ಲ ಚೆನ್ನಾಗಿದ್ರಷ್ಟೇ ನಮಗೂ ಉಸಿರಾಡ್ಲಿಕ್ಕೂ ಒಳ್ಳೆ ಗಾಳಿ ತಗೊಂಡು ನಮ್ಮ ಹೆಲ್ತನ್ನು ನಾವು ಚೆನ್ನಾಗಿ ಇಟ್ಕೊಳ್ಲಿಕ್ಕಾಗತ್ತೆ. ಸರ್, ತುಂಬ thanks sir, ಅದನ್ನು ನೀವು ಆಚರಣೆ ಮಾಡ್ತಾ ಇದ್ದೀರಾ ಅಂತೇಳಿ. ಇಲ್ಲಿ ಪ್ರತಿ ಸಲ ನನಗೂ ಕರೀತಾರೆ, ನಾನು ನನಗೆ ಯಾಕೆ ಕರೀತಾರೆ ದೇವರೇ, ಯಾರನ್ನೋ ಒಂದು ಕರೀರಿ, ಸುಮ್ಮನೆ ನನ್ನನ್ನು ನೋಡ್ಬೇಕಾದ್ರೆ ಎಲ್ರಿಗೂ ಬೇಜಾರಾಗ್ಬೋದು, ಇವ್ರು ನೋಡ್ದೇನೆ ಮಾತಾಡ್ತಾರೆ. ಸ್ಟಾರ್ಟಿಂಗ್ ನಾನು ಯಾವುದೇ ಕಾರ್ಯಕ್ರಮ ಇರಲಿ ಎಲ್ಲನೂ ಬರ್ತೇನೆ. ಮುಂಚೆ ನಾನು ಖಂಡಿತ ಇಲ್ಲಿಗೆ ಕ್ಲಾಸಿಗೆಲ್ಲ ಬರ್ತಿದ್ದೆ, ಎಲ್ಲ ಆಗ್ತಿದ್ದೆ. ಆಮೇಲೆ ಸ್ವಲ್ಪ ನಂದು ಹೆಲ್ತ್ ಇಶ್ಯೂ ಆಯಿತು, ಎಲ್ಲ ಆಯಿತು, ಆಮೇಲೆ ಬರೋದು ಕಡಿಮೆ ಆಯಿತು. ಆದರೆ ಮನೇಲಿ ಮಾಡ್ತೀನಿ ನಾನು, ಇಲ್ಲ ಅಂತಲ್ಲ. ಆದರೆ ಯೋಗದಿಂದ ನನಗೆ ಮತ್ತು ವೆಯ್ಟನ್ನು ಇದೊಂದು ಅನುಭವನೂ ನನಗಾಗಿದೆ. ವೆಯ್ಟ್ ಕಮ್ಮಿ ಆಗಿರೋದ್ರಿಂದ ಅನ್ಸುತ್ತೆ ನನ್ನ ಕಾಲು ನೋವು ಸಹ ಕಡಿಮೆ ಆಗಿದೆ. ನಿನ್ನೆ ಮೆರವಣಿಗೆಯಲ್ಲೂ ನಾನು ಅಷ್ಟು ನಡಿತೀನಿ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಆದರೆ ನನಗೆ ಗೊತ್ತಾಗಲಿಲ್ಲ, ಅವ್ರ ಜೊತೆ ನಡೀತಾನೆ ಹೋಗ್ತಾನೆ ಇದ್ದೀನಿ, ನನಗೆ ಅರ್ಥ ಆಗಲಿಲ್ಲ, ನನಗೆ ಕಾಲು ನೋವು ಇದೆ ಅನ್ನೋದೇ ನನಗೆ ಮರ್ತು ಹೋಗ್ಬಿಡ್ತು. ಅಂದರೆ ಈ ಯೋಗದಿಂದ ನಾನು ಎಷ್ಟು ಅಂದರೆ ಒಂದು ಅನುಭವವನ್ನು ನಾನು ಮಾಡ್ಕೊಂಡಿದ್ದೇನೆ. ಮತ್ತೊಂದು ಹೇಳೋದು ಅಂತಂದರೆ, ನಾನೊಬ್ಬಳೇ ಅಲ್ಲ, ನಮ್ಮ ಅಮ್ಮ 90 ಇಯರ್ಸಿಗೆ ಅವರಿಗೆ, ಆದ್ರೂ ಅವರು ದಿನ ಒಂದು ಹಾಫ್ ಆನ್ ಅವರ್, ಮುಕ್ಕಾಲು ತಾಸು ಅವರು ಯೋಗ ಮಾಡೇ ಮಾಡ್ತಾರೆ. ಅವ್ರು ಡಾಕ್ಟರ್ ಆಗಿದ್ದಾರೆ. ಆದರೆ ಅವರಷ್ಟು ಅಂದರೆ ಬೆಳಗ್ಗೆ ನನಗೆ ನಾಚಿಕೆ ಆಗಬೇಕು ಅವ್ರವ್ರು ಮಾಡೋದು ನೋಡಿಕೊಂಡು. ಅಮ್ಮ ಎಷ್ಟು ಪರ್ಟಿಕ್ಯುಲರ್ ಅವ್ರು ಮಾಡ್ತಾರೆ ಅಂದರೆ ಒಂದೂ ದಿನಾನೂ ಅವರು ಮರೆಯೋದಿಲ್ಲ. ಏನಾದ್ರು ಒಂದು ದಿವಸನಾದ್ರು ಮರೆತರು ಸಂಜೆಗಾದರೂ ಮಾಡ್ತಾರೆ ವಿನಃ ಅವರು ನಿಜವಾಗ್ಲೂ ಈಗಲೂ ಅವರು ಎಷ್ಟು ಆ್ಯಕ್ಟಿವ್ ಆಗಿದ್ದಾರೆ ಅಂತಂದರೆ ಅವರು ಹೊಲಿಗೆ ಹಿಡಿದು ಹಾಡು ಸಹ ಅವ್ರ ಕಚೇರಿಗಳನ್ನು ಸಹ ಮಾಡ್ತಾರೆ ಇಲ್ಲಿ ಶಿವಮೊಗ್ಗದಲ್ಲಿ. ಹಾಗಾಗಿ ಅಂದರೆ ಹೆಲ್ತ್ ಅನ್ನೋದನ್ನು ನಾವು ಅವರು ಎಷ್ಟು ಚೆನ್ನಾಗಿ ನಾವು ಇಟ್ಕೊಂಡ್ರೆ ನಾವು ಎಲ್ಲಿ ತನಕನೂ ನಾವು ಮುಂದುವರ್ಸೋಕ್ಕೆ ಎಷ್ಟು ವರ್ಷಗಳನ್ನು ಕಳಿಬೋದು ಅನ್ಸತ್ತೆ.
ಸಂತೋಷವಾಗಿದೆ. ನಾನು ಆ್ಯಕ್ಚುಲಿ ಮೀಡಿಯಾದಿಂದ ರೆಕಾರ್ಡಿಂಗ್ ಮಾಡಲಿಕ್ಕೆ ಬಂದಿದ್ದೆ, ಆದರೆ ಆಕಸ್ಮಿಕವಾಗಿ ಇಲ್ಲಿ ವೇದಿಕೆ ಮೇಲೆ ಕೂತ್ಕೊಳ್ಬೇಕಾಯಿತು.
ಕಳೆದ ಒಂದು 3-4 ವರ್ಷದಿಂದ ನಾನು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದೇನೆ. ಇದನ್ನು ಯಾಕಂತ ಹೇಳಿದ್ರೆ ನಾವು ಕೂಡ ನಮ್ಮದು ಒಂದು ಕರ್ತವ್ಯ, ಇಂಥದ್ದನ್ನು ನಾವು ಪ್ರಚಾರ ಮಾಡಬೇಕು. ಪತ್ರಿಕೆಗಳಲ್ಲಿ, ಮಾಧ್ಯಮಗಳಲ್ಲಿ, ದೃಶ್ಯ ಮಾಧ್ಯಮಗಳಲ್ಲಿ ಬರೋದ್ರ ಮೂಲಕ ಈ ಯೋಗದ ಮಹತ್ವವನ್ನು ನಮ್ಮ ಜನರಿಗೆ ತಿಳಿಸುವಂಥ ಒಂದು ಕಾರ್ಯವನ್ನು ಒಂದು ಭಾಗವಾಗಿ ನಾವು ಕೂಡ ಮಾಡ್ತಾ ಬಂದಿದ್ದೇವೆ. ವರ್ಷದಿಂದ ವರ್ಷಕ್ಕೆ ಈ ಸಂಖ್ಯೆ ಕೂಡ ಜಾಸ್ತಿ ಆಗ್ತದೆ. ಇದು ಕೂಡ ಬಹಳ ಸಂತೋಷದ ವಿಷಯ. ಪ್ರಾರಂಭದಲ್ಲಿ ಕಡಿಮೆ ಸಂಖ್ಯೆಯಲ್ಲಿದ್ದ ಏನು ತಾವೆಲ್ಲ ಬರ್ತಿದ್ರಿ, ಈಗ ನೋಡಿದರೆ ಈ ಹಾಲ್ ಸಾಕಾಗೋದಿಲ್ಲ ಏನೋ ಅನ್ನುವಷ್ಟರ ಮಟ್ಟಿಗೆ ಭಾಗವಹಿಸುವಿಕೆ ಜಾಸ್ತಿ ಆಗ್ತಾ ಇದೆ. ಮತ್ತು ಈ ಯೋಗದ ಬಗ್ಗೆ ನಾವು ಹೆಚ್ಚಿಗೆ ಏನು ಹೇಳಬೇಕಾಗಿಲ್ಲ. ಯಾಕಂತ ಹೇಳಿದ್ರೆ ನೀವು ಯೋಗದ ಮಹತ್ವವನ್ನು ಅರಿತುಕೊಂಡು ಈ ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸಿದ್ದೀರಿ, ಯೋಗಾಸನವನ್ನು ಮಾಡಿದ್ದೀರಿ ಅಂತ ಹೇಳಿದ್ರೆ ನಮಗಿಂತ ಚೆನ್ನಾಗಿ ನೀವು ಅದರ ಬಗ್ಗೆ ಮಹತ್ವವನ್ನು ತಿಳಿದುಕೊಂಡಿದ್ದೀರಿ ಅಂತ ಅರ್ಥ. ಯೋಗ ಎನ್ನುವುದು ನಮಗೊಂದು ಭಾರತಕ್ಕೆ ಸಿಕ್ಕಿರುವಂತಹದ್ದೊಂದು ದೊಡ್ಡ ಯೋಗ. ನಾವೇನು ಪುಣ್ಯ ಅಂತ ಕರಿತೀವಲ್ಲ, ಅದು ಆ ಜಗತ್ತಿನ ಇಡೀ ಪುಣ್ಯ ನಮ್ಮ ದೇಶಕ್ಕೆ ಸಿಕ್ಕಿದೆ, ಭಾರತಕ್ಕೆ. ಹಿಂದೆ ನಾವು ಯೋಗಿಗಳು ಅಂತ ಹೇಳಿ ಕರಿತಿದ್ವಿ. ಒಂದು ಅತ್ಯೇಂದ್ರಿಯ ಶಕ್ತಿಯನ್ನ ಸಾಧಿಸುವಂಥ ಒಂದು ಸಾಧನೆ ಏನಿದೆ ಅದನ್ನು ನಾವು ಯೋಗ ಅಂತ ಕರಿತಿದ್ವಿ. ಮತ್ತು ಅದನ್ನು ಸಾಧಿಸುವವರನ್ನ ನಾವು ಯೋಗಿಗಳು ಅಂತ ಕರಿತೀವಿ. ಅಂತಹ ಯೋಗಿಗಳು ನಮ್ಮ ದೇಶದಲ್ಲಿ ಇರೋದ್ರಿಂದಲೇ ಈ ಯೋಗ ನಮ್ಮಲ್ಲಿ ಇನ್ನೂ ತನಕ ಉಳ್ಕೊಂಡಿತ್ತು. ಮತ್ತು ಇದು ಈಗ ಜಗತ್ತಿಗೆ ಕೂಡ ಪ್ರಚಾರ ಆಗಿದೆ ಅಂತ ಹೇಳಿ ಈಗ ನಾವು ನೋಡ್ತಾ ಇದ್ದೇವೆ. ವಿದೇಶ ಈಗಾಗಲೇ ಪ್ರಮೋದ್ ನಾಯಕರವರು ಹೇಳಿದರು, ನಮಗಿರುವುದು ಒಂದೇ ಭೂಮಿ. ಈ ಭೂಮಿ ಬೇಡ ಅಂತ ಹೇಳಿ ನಮ್ಗೆ ಅನಿಸಿದ್ರೆ ಇನ್ನೊಂದು ಭೂಮಿಗೆ ಹೋಗ್ಲಿಕ್ಕೆ ಬರೋದಿಲ್ಲ, ಅದು ಆ ಭೂಮಿ ಬೇರೆ ಇದೆ. ಹಾಗೆ ನಮ್ಮ ಆರೋಗ್ಯ ಸಹಿತ, ನಮ್ಗೆ ಆರೋಗ್ಯ ಈ ಭೂಮಿ ಮೇಲೆ, ಭೂಮಿಯ ಆರೋಗ್ಯವೂ ಚೆನ್ನಾಗಿರ್ಬೇಕು, ನಮ್ಮ ಆರೋಗ್ಯವೂ ಚೆನ್ನಾಗಿರ್ಬೇಕು. ನಮ್ಮ ಆರೋಗ್ಯ ಕೆಡಿಸ್ಕೊಂಡ್ಬಿಟ್ರೆ ಆ ಆರೋಗ್ಯನೂ ನಮ್ಮಲ್ಲಿ ಇಲ್ಲಿ ಈ ಭೂಮಿಯ ಮೇಲೆ ಸಿಗೋದಿಲ್ಲ, ನಾವು ಬೇರೆ ಲೋಕಕ್ಕೆ ಹೋಗ್ಬೇಕಾಗ್ತದೆ. ನಮಗೆ ಪ್ರಾರಂಭಿಕ ಶಿಕ್ಷಣದಿಂದಲೇ ಯೋಗ ಶಿಕ್ಷಣ ಸಿಗಬೇಕು. ಇದ್ರ ಬಗ್ಗೆ ಪ್ರಧಾನಮಂತ್ರಿ ಮೋದಿಯವರು ಅದನ್ನೇ ಪ್ರಯತ್ನ ಮಾಡ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ಈಗ ಇಡೀ ಜಗತ್ತಿಗೆ ಪರಿಚಯಿಸೋದ್ರ ಮೂಲಕ ನಮಗೆ ಶಿಕ್ಷಣವು ಪ್ರಧಾನ ಶಿಕ್ಷಣವೇ ಯೋಗ ಶಿಕ್ಷಣ ಆಗಿರಬೇಕು. ನಮಗೆ ನಾವು ಕಲಿಬೇಕಾಗಿದ್ರೆ ನಮಗೆ ಆಟಗಳನ್ನು ಕಲಿಸಿದ್ರು, ಪಾಠಗಳನ್ನು ಕಲಿಸಿದ್ರು, ಯೋಗವನ್ನು ಕಲಿಸಲೇ ಇಲ್ಲ. ನಮಗೆ ಇವತ್ತು ಪರಿಸ್ಥಿತಿ ಏನಾಗಿದೆ ಅಂತ ಹೇಳಿದ್ರೆ, ನಮಗೆ ಯೋಗ ಯಾವಾಗ ನೆನಪಾಗ್ತದೆ ಅಂತ ಹೇಳಿದ್ರೆ, ನಾವು ಊಟಕ್ಕೆ ಕೂತಾವಾಗ ಇಬ್ಬರಿಗೆ ಎಬ್ಬಿಸ್ಬೇಕು, ನಮಗೆ ಆಗೋದಿಲ್ಲ, ಎದ್ದು ನಿಲ್ಲಿಕ್ಕೆ ಆಗೋದಿಲ್ಲ, ಕೂತ್ಕೊಳ್ಳಿಕ್ಕೆ ಆಗೋದಿಲ್ಲ, ಆಮೇಲೆ ಮೈ ಬಂದಿರ್ತದೆ. ಆವಾಗ ನಮಗೆ ನೆನಪಾಗ್ತದೆ. ಅಥವಾ ಡಾಕ್ಟರ್ ಹೇಳಬೇಕು, ನಿಮಗೆ ಬಹಳ ಮೈ ಬಂದಿದೆ, ಆರೋಗ್ಯ ಸರಿ ಇಲ್ಲ, ನೀವು ದಿನ ಒಂದು ಅರ್ಧ ತಾಸು ಯೋಗ ಮಾಡಿ, ಆವಾಗ ನಮಗೆ ಯೋಗ ನೆನಪಾಗ್ತದೆ. ಅಂಥ ಪರಿಸ್ಥಿತಿಯಲ್ಲಿ ನಾವು ಬದುಕ್ತಾ ಇದ್ದೇವೆ. ಅದಾಗಬಾರ್ದು. ಪ್ರಾರಂಭಿಕ ಶಿಕ್ಷಣದಲ್ಲಿಯೇ ಯೋಗ ಶಿಕ್ಷಣವೂ ಕೂಡ ಅಳವಡಿಸಿಕೊಂಡು ನಾವು ಬರಬೇಕು. ಚಿಕ್ಕಂದಿನಲ್ಲಿಯೇ ನಾವು ಯೋಗಗಳನ್ನು ಮಾಡ್ತಾ ಬರಬೇಕು. ನಾವು ಹೆಮ್ಮೆಯಿಂದ ಹೇಳ್ಕೊಳ್ತೇವೆ, ನಾನು ಕ್ರಿಕೆಟ್ ಪ್ಲೇಯರ್ ಅಂತ ಹೇಳ್ಕೊಳ್ತೇವೆ, ನಾವು ವಾಲಿಬಾಲ್ ಪ್ಲೇಯರ್ ಅಂತ ಹೇಳ್ಕೊಳ್ತೇವೆ, ನಾನು ಡಾನ್ಸರ್ ಅಂತ ಹೇಳ್ಕೊಳ್ತೇವೆ, ನಾವು ಸಿಂಗರ್ ಅಂತ ಹೇಳ್ಕೊಳ್ತೇವೆ. ನಾನು ಯೋಗಪಟು ಅಂತ ಹೇಳಿ ಯಾರು ಹೇಳ್ಕೊಳ್ಳೋದಿಲ್ಲ. ಅದು ಹೇಳ್ಕೊಳ್ಳುವಂತಾಗಬೇಕು. ಮುಂದಿನ ದಿನಮಾನಗಳಲ್ಲಿ ನಾವು ಹೆಮ್ಮೆಯಿಂದ ನಮ್ಮನ್ನ ನಾವು ಯೋಗಪಟು ಅಂತ ಹೇಳಿ ಹೇಳ್ಕೊಳ್ಳುವಂತಾಗಬೇಕು ಮತ್ತು ಇನ್ನೊಬ್ಬರನ್ನು ಗುರುತಿಸೋದು, ಓ ಅವರು ಯೋಗಪಟು ಅಂತ ಹೇಳಿ ನಾವು ಹೆಮ್ಮೆಯಿಂದ ಗುರುತಿಸಬೇಕು ಅಂತ ಒಂದು ವಾತಾವರಣ ನಿರ್ಮಾಣವಾಗಬೇಕು. ಅದೇ ರೀತಿ ಪ್ರಮೋದ್ ನಾಯ್ಕ ಅವರು ಬಹಳ ಸೊಗಸಾಗಿ ಪರಿಸರ ಮತ್ತು ನಮ್ಮ ಆರೋಗ್ಯ ಮತ್ತು ಯೋಗ ಇವರ ಮೂರು ನಮ್ಮ ಹೊಂದಾಣಿಕೆಯಿಂದ ನಾವು ಬದುಕಬೇಕನ್ನುವಂಥ ಪ್ರಮೋದ್ ನಾಯ್ಕ ಅವರು ಬಹಳ ವಾಗ್ಮಿ. ಅವರು ಒಂದು ವಿಷಯವನ್ನು ಮಾತಾಡಬೇಕಾಗಿದ್ರೆ ಅವರು ನಿರರ್ಗಳವಾಗಿ ಅವರ ಜ್ಞಾನ, ಅವರ ಅಧಿಕಾರಿ ಅನ್ನೋದಕ್ಕಿಂತ ನಾವು ನೋಡಿದ್ದು ಅವರು ಬಹಳ ಜ್ಞಾನಿ, ಅವರು ಬಹಳ ವಿಷಯಗಳ ಸಂಗ್ರಹ ಅವರಲ್ಲಿದೆ. ಅವರು ಬಹುಶಃ ಇಂಥ ಯೋಗಾಸನ ಶಿಬಿರಗಳಲ್ಲಿ ಉಪನ್ಯಾಸಕರಾಗಿ ಬಂದು ಮುಂದಿನ ದಿನಗಳಲ್ಲಿ ಕೆಲವು ವಿಷಯಗಳ ಬಗ್ಗೆ ಉಪನ್ಯಾಸವನ್ನು ನೀಡಿದರೆ ಬಹಳ ಸೂಕ್ತ ಅನಿಸ್ತದೆ. ಯಾಕಂತ ಹೇಳಿದ್ರೆ ಅವರು ಅಂತಹ ತಿಳುವಳಿಕೆ ಇರುವಂಥವ್ರು. ಅಂಥ ಒಂದು ವ್ಯಕ್ತಿ ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಪರಿಸರ ಮತ್ತು ಆರೋಗ್ಯದ ಬಗ್ಗೆ ತುಂಬ ಚೆನ್ನಾಗಿ ಮಾತಾಡಿದ್ದಾರೆ. ಅದೇ ರೀತಿ ಈ ಅಂಕೋಲಾದಲ್ಲಿ, ವಿಶೇಷವಾಗಿ ಅಂಕೋಲಾದಲ್ಲಿ ಈ ಪತಂಜಲಿ ಯೋಗ ಸಮಿತಿ ಏನಿದೆ ಬಹಳ ಎಕ್ಸಲೆಂಟ್ ಕೆಲಸ ಮಾಡ್ತಾ ಇದೆ. ಬೇರೆ ತಾಲೂಕುಗಳಲ್ಲಿ ನೋಡಿದಾಗ ಇವತ್ತು ನಾವು ವರದಿಗಾರರಾಗಿ, ನಾವು ಮಾಧ್ಯಮದವರಾಗಿ ಒಂದು ಯಾವುದೇ ವಿಷಯದ ಬಗ್ಗೆ ನಾವು ಅದನ್ನು ಪ್ರಚಾರ ಪಡಿಸ್ಬೇಕಂತ ಹೇಳಿದ್ರೆ ನಮಗೆ ಈ ಪತಂಜಲಿ ಒಂದು ಬಹಳ ಅಗ್ರಸ್ಥಾನದಲ್ಲಿ ನಿಲ್ತಾ ಇದೆ. ಬಹಳ ಒಳ್ಳೆಯ ಕೆಲಸವನ್ನು ಮಾಡ್ತಾ ಇಡೀ ವರ್ಷ ಕೇವಲ ಒಂದು ಯೋಗಾಸನ ದಿನ ಬಂತು ಆ ಕಾರ್ಯಕ್ರಮ ಮಾಡಿದ್ವಿ ಅಂತ ಹೇಳಲ್ಲ, ಇಡೀ ವರ್ಷ ಯೋಗಾಸನದ ಮಹತ್ವವನ್ನು ಜನರಿಗೆ ಸಾಧಿಸೋದಾಗ್ಲಿ, ಶಾಲೆಗಳಲ್ಲಿ ಅದರ ತರಬೇತಿ ಕೊಡೋದಾಗ್ಲಿ, ಕಾಲೇಜುಗಳಲ್ಲಿ ತರಬೇತಿ ಕೊಡೋದಾಗ್ಲಿ, ಇಂತಹ ಸಂಘಟನೆಗಳನ್ನು ಮಾಡಿ ಕಾರ್ಯಕ್ರಮಗಳನ್ನು ರೂಪಿಸೋದ್ರಲ್ಲಾಗಿ ನಮ್ಮ ವಿನಾಯಕ್ ಗುಡಿಗಾರರು ಮತ್ತು ಇವರೆಲ್ಲ ತಂಡ ಬಹಳ ಶ್ರಮವಹಿಸಿ ಶ್ರದ್ಧೆಯಿಂದ ಮಾಡ್ತಾ ಇದೆ. ಅದು ಮುಂದಿನ ದಿನಗಳಲ್ಲಿ ಉತ್ತಮವಾಗಿ ಬೆಳೆಯಲಿ ಈ ಸಂಸ್ಥೆ. ಪತಂಜಲಿ ಯೋಗ ಸಮಿತಿಯ ಇನ್ನೂ ಹೆಚ್ಚಿನ ಕಾರ್ಯಗಳನ್ನು ನಿರ್ವಹಿಸಲಿ ಮತ್ತು ಅಂಥ ಕಾರ್ಯಕ್ರಮಗಳಿಗೆ ಇದಕ್ಕಿಂತ 10 ಪಟ್ಟು ಜನ ಬರುವಂತಾಗಲಿ ಅಂತ ಹಾರೈಸುತ್ತಾ.
ಯೋಗ ದಿನಾಚರಣೆ ಅಲ್ಲ, ದಿನ ಯೋಗಾಚರಣೆಯನ್ನು ಮಾಡಿ. ಎರಡೇ ನಾನು ಎರಡೇ ಮಾತಾಡ ಮತ್ತು ಇನ್ನೊಂದು ಹೆಚ್ಚಿನ ಮಾತು, ಯಾಕಂದ್ರೆ ಮೊದಲಿನ ಮಾತು ವಿಶೇಷವಾಗಿ ಮಾತಾಡಲ್ಲ. ಮೊದಲನೇ ಸಲ ಮಾತಾಡಲಿಕ್ಕೆ ನಿಂತಿದ್ದೇನೆ. ನಾವು ಇಷ್ಟೆಲ್ಲ ಕೆಲಸವನ್ನು ಮಾಡ್ತೇವೆ ನಮ್ಮ ದೇಹದ ಸಲುವಾಗಿ ಅಥವಾ ನಮ್ಮ ಮಾನಸಿಕ ಬೆಳವಣಿಗೆ ಸಲುವಾಗಿ, ನಮ್ಮ ಯಾವ ಮುಂದಿನ ಅಭಿವೃದ್ಧಿ ಸಲುವಾಗಿ ನಾವು ಏನು ಮಾಡ್ತೇವೆ? 24 ಗಂಟೆಯಲ್ಲಿ ಒಂದು ಅರ್ಧ ಗಂಟೆ, ಮುಕ್ಕಾಲು ಗಂಟೆ, 1 ಗಂಟೆ ಅಷ್ಟಾದರೂ ನಾವು ಯೋಗ ಕೊಟ್ಟರೆ ಮುಂದಿನ ಎಲ್ಲ ನಮ್ಮ ಜೀವನ ಒಳ್ಳೇದಾಗ್ತದೆ ಅಂತ ಹೇಳಿ ಒಂದು ಹಿತವಚನ ಹೇಳ್ಕೊಂಡು ನನ್ನ
ರಾಷ್ಟ್ರೀಯ ಯೋಗ ದಿನಾಚರಣೆಯ ಶುಭಾಶಯಗಳು. ವೇದಿಕೆ ಮೇಲಿರುವ ಎಲ್ಲ ಗಣ್ಯರಿಗೂ ಹಾಗೂ ವೇದಿಕೆಯ ಮುಂಭಾಗದಲ್ಲಿರುವ ಎಲ್ಲ ನನ್ನ ಯೋಗ ಬಂಧುಗಳಿಗೂ ನಮಸ್ಕಾರ. ಈ ಯೋಗದ ವಿಶೇಷತೆ ಅಂದರೆ ಈ ಥೀಮಿನ ವಿಶೇಷತೆ ಭಾಳ ಇದೆ. ಹಾಗೆ ನಮ್ಮ ಸರ್ ಹೇಳಿದ್ದಾರೆ, ನಾವು ಯೋಗವನ್ನು ಮಾಡಿ ನಮ್ಮ ಆರೋಗ್ಯವನ್ನು ಕಾಪಾಡಿದರೆ ಸಾಕಾಗುವುದಿಲ್ಲ, ನಮ್ಮ ಪರಿಸರವನ್ನು ಸ್ವಚ್ಛವಾಗಿ ಇಡಬೇಕು, ಅದನ್ನು ಕಾಪಾಡಬೇಕು.
ಈ ಯೋಗದಿಂದ ಅದು ಸಾಧ್ಯ. ಯಾಕೆಳಿದ್ರೆ ಯೋಗ ಮಾಡೋದ್ರಿಂದ ನಾವು ನಿರೋಗಿಯಾಗಿರಬೇಕು, ಹೌದು, ಹಾಗೆಯೇ ನಮ್ಮ ಪರಿಸರ, ಭೂಮಿ ರಕ್ಷಣೆಯೂ ಆಗಬೇಕು. ಆ ಥೀಮ್ನಿಂದ ಈಗ ವಿಶ್ವದಲ್ಲೇ ಇವತ್ತು 200ಕ್ಕೂ ಹೆಚ್ಚು ದೇಶಗಳಲ್ಲಿ ಇವತ್ತಿನ ದಿನ ಅಂತಾರಾಷ್ಟ್ರೀಯ ಯೋಗ ದಿನ ಎಂದು ಆಚರಿಸ್ತಾ ಇದ್ದಾರೆ. ಹಾಗೆಯೇ ಈ ಯೋಗ ಮಾಡೋದ್ರಿಂದ ಹೇಳಬೇಕು ಹೇಳಿದ್ರೆ ನಮ್ಮ ಸ್ಟ್ರೆಸ್ ಮೂಲಕ ಒತ್ತಡ ರಹಿತ ಜೀವನವನ್ನು ಪಡೆಯಬಹುದು. ಹಾಗೂ ಒತ್ತಡ ಮುಕ್ತವಾದರೆ ನಮ್ಮ ಅನೇಕ ಕಾಯಿಲೆಗಳು, ಈಗ ಕ್ಯಾನ್ಸರ್ ಅಂತ ಮಾರಕ ಕಾಯಿಲೆಗಳು ಈ ಸ್ಟ್ರೆಸ್ನಿಂದ ಬರ್ತಾ ಇದೆ ಅಂತ ಸಂಶೋಧನೆ ಆಗಿದೆ. ಆ ಮೂಲಕ ನಾವು ಆರೋಗ್ಯವಾಗಿರ್ಬೋದು. ಹಾಗೆಯೇ ಈ ಆರೋಗ್ಯವನ್ನು ನಮ್ಮ ಎಳೆಯ ನಮ್ಮ ಮಕ್ಕಳಿಂದ ಶುರುವಾಗಬೇಕಂತ ಹೇಳ್ತೇನೆ. ಶಾಲೆಯಲ್ಲಿ ಹೆಚ್ಚು ಪ್ರಚಾರ ಆಗಬೇಕಿದು. ಯಾಕೆ ಹೇಳಿದ್ರೆ ನಮ್ಮ ಮಕ್ಕಳು ಆರೋಗ್ಯವಾಗಿರಬೇಕು, ಅವರು ನಮ್ಮ ಪರಿಸರವನ್ನು ಸ್ವಚ್ಛವಾಗಿಡಬೇಕು ಮತ್ತು ಈ ಭೂಮಿಯನ್ನು ರಕ್ಷಣೆ ಮಾಡಬೇಕು ಅಂತ ಹೇಳಿದ್ರೆ ಈ ಯೋಗವು ನಮ್ಮ ಶಾಲೆಯಿಂದ ಜಾಸ್ತಿ ಪ್ರಚಾರ ಮತ್ತು ಅದಕ್ಕೆ ಆದ್ಯತೆಯನ್ನು ಕೊಡಬೇಕು. ಹಾಗೆ ಇದನ್ನು ನಿಟ್ಟು ತನದಿಂದ ನಮ್ಮ ಪ್ರಧಾನಿ ಅವರು ಇದನ್ನು ಆದಷ್ಟು ಪ್ರಚಾರ ಮಾಡ್ತಾ ಇದ್ದಾರೆ. ಅದು ನಮ್ಮ ಕರ್ತವ್ಯವೂ ಹೌದು, ಇದನ್ನು ಹೆಚ್ಚಿನ ಮಟ್ಟಕ್ಕೆ ಪ್ರಚಾರ ಮಾಡಬೇಕಂತ. ಇನ್ನೊಂದು ವಿಷಯ ಹೇಳಿದ್ರೆ, ಈ ಯೋಗ ಮಾಡೋದ್ರಿಂದ ಭಾಳಷ್ಟು ಕ್ರಾನಿಕ್ ಕಾಯಿಲೆಗಳು ನಮಗೆ ಮಾತ್ರೆ ಔಷಧಗಳಿಂದ ಗುಣಮುಕ್ತವಾಗದಂಥ ಕಾಯಿಲೆಗಳು ಕಡಿಮೆ ಆಗ್ತದೆ. ಹೇಳಬೇಕಾದ್ರೆ ನಮ್ಮಲ್ಲಿ ಹೈಪರ್ ಟೆನ್ಷನ್, ಡಯಾಬಿಟಿಸ್ ಮತ್ತು ಅನೇಕ ಎಲರ್ಜಿ ಕಾಯಿಲೆಗಳು ಹಾಗೂ ನಮ್ಮ ಈ ಏನು ಹೇಳ್ತಾರೆ ಅಸ್ತಮಾ ಅಂತ ಕ್ರಾನಿಕ್ ಕಾಯಿಲೆಗಳು, ವಾತ ಅಂತ ಕ್ರಾನಿಕ್ ಕಾಯಿಲೆಗಳು ಗುಣಮುಕ್ತವಾಗ್ತದೆ. ಹಾಗೆಯೇ ಈಗ ರಿಸರ್ಚ್ ಭಾಳಷ್ಟು ನಡೀತಾ ಇದೆ. ಇನ್ಬಾರ್ನ್ ಎರರ್ಸ್ ಅಂದರೆ ನಮಗೆ ವಂಶವಾಗಿ ಬರುವಂಥ ಕಾಯಿಲೆಗಳು ಸ್ವತಃ ಈ ಯೋಗದಿಂದ ಮುಕ್ತವಾಗ್ತಾ ಇದೆ. ಆದ್ದರಿಂದ ಎಲ್ಲರಲ್ಲೂ ವಿನಂತಿ ಏನಂದರೆ, ದಿನಾ ಯೋಗ ಮಾಡಿ ರೋಗ ಮುಕ್ತವಾಗಿರಿ. ಹಾಗೂ ಈ ಯೋಗದಿಂದ ನಿಮ್ಮ ಪ್ರತಿರೋಧಕ ಶಕ್ತಿಯನ್ನು ಆದಷ್ಟು ಜಾಸ್ತಿ ಮಾಡ್ಕೊಳ್ಳಿ. ಯಾಕೆ ಹೇಳಿದ್ರೆ ಬರೇ ತಿನ್ನೋದ್ರಿಂದ ಪ್ರತಿರೋಧಕ ಶಕ್ತಿ ಬರುವುದಿಲ್ಲ ಯಾರಲ್ಲೂ. ಅದು ನಾವು ವ್ಯಾಯಾಮ ಮತ್ತು ಯೋಗ ಪ್ರಾಣಾಯಾಮಗಳು ಮಾಡಿದರೆ ಮಾತ್ರ ನಮ್ಮ ಶರೀರದಲ್ಲಿ ಪ್ರತಿರೋಧಕ ಶಕ್ತಿ ಬರುತ್ತೆ. ಯಾಕೆ ಹೇಳಿದ್ರೆ ಈಗಿನ ಕಾಲದಲ್ಲಿ ಬೇರೆ ಬೇರೆ ವೈರಸ್ ಈಗ ಇದೆ, ಕೊರೋನಾ ಇನ್ನೊಂದು ಹೊಸ ಅಲೆಯು ಬರ್ತಾ ಇದೆ. ಅದನ್ನು ತಡೆಗಟ್ಟಬೇಕು ಹೇಳಿದ್ರೆ ನಾವು ಆರೋಗ್ಯವಾಗಿರಬೇಕು. ಆದ್ದರಿಂದ ಎಲ್ಲರೂ ಯೋಗವನ್ನು ಮಾಡಿ ಆರೋಗ್ಯವಂತರಾಗಿರಿ ಅಂತ.
ಅವರಿಗೆ ಧನ್ಯವಾದಗಳು.
ಶ್ರೀನಿವಾಸ್ ಶೆಟ್ಟಿ ಅವರು ದಯವಿಟ್ಟು.
ಅಂಕೋಲಾ ಅರ್ಬನ್ ಬ್ಯಾಂಕ್ ಅಂಕೋಲಾ ಅವರಿಗೆ ಧನ್ಯವಾದಗಳು. ಶ್ರೀಮತಿ ಶಾಂತಲಾ ನಾಡಕರ್ಣಿ, ಮಾಜಿ ಅಧ್ಯಕ್ಷರು, ಅಂಕೋಲಾ ಇವರಿಗೂ ಧನ್ಯವಾದಗಳು. ಶ್ರೀ ನಾಗರಾಜ್ ಜಾಂಬಳೇಕರ್, ಪತ್ರಕರ್ತರು, ಇವರಿಗೆ ಧನ್ಯವಾದಗಳು.